ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ. ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ 2025, ಸುಕ್ಷೇತ್ರ ಆಲಬಾಳ ಗ್ರಾಮ, ಜಮಖಂಡಿ ತಾಲೂಕು. ಮೊದಲನೇ ದಿನ ಸಿದ್ದರ ಭೆಟ್ಟಿಯಾಗುವುದು ಮಧ್ಯಾಹ್ನ 3 ಗಂಟೆಗೆ. ಊರೊಳಗೆ ಪಲ್ಲಕ್ಕಿ ಸಂಚಾರ, ಸಂಜೆ ಹೋಮಹವನ. ಎರಡನೇ ದಿನ ಸ್ವಾಮೀಜಿಗಳಿಂದ ಕಳಸಾರೋಹಣ. ಶ್ರೀ ಅಮೋಘ ಸಿದ್ದೇಶ್ವರ ದೇವರ ಗದ್ದುಗೆಗೆ ರುದ್ರಾಭಿಷೇಕ ಮತ್ತು ಭಂಡಾರ ಪೂಜೆ 8 ಗಂಟೆಗೆ. ಎಲಿಪೂಜೆ, ವಿವಿಧ ವಾದ್ಯ ವೈಭವಗಳೊಂದಿಗೆ ಡೊಳ್ಳಿನ ವಾಲಗ, ಶಹನಾಯಿ ಇತ್ಯಾದಿ. ಪಲ್ಲಕ್ಕಿ ಉತ್ಸವ ಊರ ಒಳಗಿನ ಗುಡಿಯಿಂದ ಹೊರಗಿನ ದೇವಸ್ಥಾನಕ್ಕೆ. ಭಕ್ತಾದಿಗಳಿಗೆ ಮಹಾಪ್ರಸಾದ. ಸಂಜೆ ಪಲ್ಲಕ್ಕಿ ಉತ್ಸವವು ಹೊರಗಿನ ದೇವಸ್ಥಾನದಿಂದ ಊರ ಒಳಗಿನ ದೇವಸ್ಥಾನಕ್ಕೆ ವಾಪಸ್. ಮೂರನೇ ದಿನ ಮುಂಜಾನೆ ಕರಿ ಹರಿದ ನಂತರ ಮಹಾಮಂಗಳದೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ತೆರೆ. ಈ ಸಂದರ್ಭದಲ್ಲಿ ಅಮೋಘ ಸಿದ್ದೇಶ್ವರ ಜಾತ್ರಾ ಕಮಿಟಿಯ ಸದಸ್ಯರಾದ ಸೋಮನಾಥ ಗೌಡ ಪಾಟೀಲ, ಮಹಾನಿಂಗಪ್ಪ ಸಂಗಪ್ಪ ತೇಲಿ, ಬಾಳಪ್ಪ ಬಿರಾದಾರ, ವೆಂಕಪ್ಪ ಬಿರಾದಾರ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಏ ತಂಗಿ, ಅದನ್ನ ಬಾಗ್ಲ ಹಾಕಿಬಿಡ, ಬಾಗ್ಲ ಹಾಕಿಬಿಡ, ಕೆಡುತ್ತಾರ ದೇವ್ರ ಎಲ್ಲ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಆಲ್ಬಾಳ್ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಂಥ ಮಹಾ ಅನ್ನಪ್ರಸಾದ, ಪಲ್ಲಕ್ಕಿ ಉತ್ಸವ ಹಾಗೂ ವಿವಿಧ ಕಾರ್ಯಕ್ರಮಗಳೊಂದಿಗೆ ಆಲ್ಬಾಳ್ ಗ್ರಾಮದಲ್ಲಿ ಇಂದು ಮತ್ತು ನಾಳೆ 2 ದಿನ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೀತಾವ. ಅದಕ್ಕೆಲ್ಲ ಭಕ್ತರ ಸಹಾಯ ಸಹಕಾರ ಹಾಗೂ ಎಲ್ಲ ಸದ್ಭಕ್ತರದು ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಆಶೀರ್ವಾದದಿಂದ ಈ ನಮ್ಮ ಆಲ್ಬಾಳ್ ಗ್ರಾಮದಲ್ಲಿ ಬಹು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಲ್ಪಡುತ್ತದೆ.
ಸೋಮನಗೌಡ ಈಶ್ವರಗೌಡ ಪಾಟೀಲ್, ಆಲ್ಬಾಳ್ ಗ್ರಾಮದ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಅಲಬಾಳ ಗ್ರಾಮದಲ್ಲಿ ಬಹಳ ದಿನಗಳಿಂದ ನಡೆದುಕೊಂಡಂಥ ಈ ಜಾತ್ರೆ ಅಮೋಘ ಸಿದ್ದೇಶ್ವರ ಜಾತ್ರೆ. ಈ ಅಮೋಘ ಸಿದ್ದೇಶ್ವರ ಅಂದ್ರೆ ಈ ಅರಕೇರಿ ಅಮೋಘ ಸಿದ್ಧನ ಒಂದು ಶಾಖಾ ಇದೆ. ಅಲ್ಲಿ ಯಾವ ಥರ ವಿಜೃಂಭಣೆಯಿಂದ ನಡೆಯುತ್ತಲೆ ಆ ಥರ ಇಲ್ಲೂ ಜಾತ್ರೆ ಭಾಳ ವಿಜೃಂಭಣೆಯಿಂದ ಈಗ ನಡೀತಾ ಇದೆ. ಈ ನಮ್ಮ ತಿಳುವಳಿಕೆ ಪ್ರಕಾರ 64, 66ರಾಗ ಎಷ್ಟು ಒಂದು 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 40 ಕೆಜಿ ಇದನ್ನ ಹಾಕ್ತಾರೆ, ಏನೋ ಜೋಳದ ಕಿಚಡಿ, ಹೋಳಿಗೆ ಈ ಥರ ಮಾಡಿ ಇದೊಂದು ಸಪ್ತಾಹ ಮಾಡ್ತಿದ್ರಾಗ. ಇದು ಬರ್ತಾ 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 ಇವತ್ತು ಎಲ್ಲಿ ಬಂದೈತಿಪ್ಪ ಅಂದ್ರೆ, ಇವತ್ತು ಮುಂಜಾನೆ ಈ ದೀಡ್ ನಮಸ್ಕಾರ ಹಾಕುವ ಭಕ್ತಾದಿಗಳಿಗೆ ಒಂದು 2 ಕ್ವಿಂಟಲ್ ಉಪ್ಪಿಟ್ಟು ಆಗೈತಿ. ಈಗ ಹೆಚ್ಚು ಕಮ್ಮಿ 4 ಕ್ವಿಂಟಲ್ ಹುಗ್ಗಿ, 4 ಕ್ವಿಂಟಲ್ ಇದು ಅನ್ನ, ಈ ಥರ ಇವತ್ತು ದೊಡ್ಡ ಪ್ರಮಾಣದಾಗ ಬೆಳೆದೈತಿ. ಅದು ಜನನೂ ಭಾಳ ಕೂಡೈತಿ. ಈ ಭಕ್ತಿ ದೇವ್ರ ಮೇಲೆ, ಅಮೋಘ ಮೇಲೆ ಭಾಳ ಭಕ್ತಿಯಿಂದ ಮಂದಿ ಬರ್ತೈತಿ. ಸುತ್ತಮುತ್ತ ಭಾಳ ಭಾಳ ಕಡೆಯಿಂದ ಮಂದಿ ಬರ್ತೈತಿ. ಅದು ಇವತ್ತು ದೇವಸ್ಥಾನ ಭಾಳ ಸುಧಾರಣೆ ಆಗೈತಿ, ಭಾಳ ಭಕ್ತಾದಿಗಳು ಬರ್ತಾರೆ ಅಂತೇಳಿ ನಾ ಇಷ್ಟು ಹೇಳ್ತೀನಿ. ಮತ್ತೀಗ ಕಲ್ಯಾಣ ಮಂಟಪ ಒಂದು ಕಟ್ಲಕತ್ಯಾರ, ಒಂದು 1.5 ಕೋಟಿಗೆ ಎಸ್ಟಿಮೇಟ್ ಇದೆ ಅದು. ಈಗಾಗಲೇ ಊರನವರೆಲ್ಲ ಭಕ್ತರು ಕೂಡ್ಕೊಂಡು ಕಟ್ಟ್ಯಾರ. ಏನೋ ಸರ್ಕಾರದಿಂದ ನಾವು ಏನೂ ಅನುದಾನ ತೊಗೊಂಡಿಲ್ಲ ಅಂತ ಅಷ್ಟು ಜನ ಭಕ್ತಿ ಐತಿ, ಭಕ್ತಿದಿಂದ ಪಟ್ಟಿ ಕೊಡ್ತಾರೆ. ಮುಂದೆ ಇದೇ ಥರ ಇನ್ನೂ ಹೆಚ್ಚಿನ ಪ್ರಮಾಣದಾಗ ನಡ್ಕೊಂಡು ನಡೆದ ಜಾತ್ರೆ ತಂದ ಇಷ್ಟು ಹೇಳಕ್ಕೆ ನಾನು ಇಚ್ಛಪಡ್ತೀನಿ. ನನ್ನ ಹೆಸರು ನಿಂಗಪ್ಪ ನಂಜಪ್ಪ ಕಡಪಟ್ಟಿ, ಅಲಬಾಳ ಗ್ರಾಮದ ಹಿರಿಯರು. ನಿಂಗಪ್ಪ ನಂಜಪ್ಪ ಕಡಪಟ್ಟಿ, ಅಲಬಾಳ ಗ್ರಾಮದ ಹಿರಿಯರು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.